ಅಂತಾರಾಷ್ಟ್ರೀಯ ಮಟ್ಟದ Gynecology ಮತ್ತು ಲ್ಯಾಪ್ರೋಸ್ಕೋಪಿ ವರ್ಕ್ಶಾಪ್ ಮತ್ತು ವೈದ್ಯಕೀಯ ಸಮ್ಮೇಳನವನ್ನ ಬೆಂಗಳೂರಿನ ಹೋಟೆಲ್ ಐಟಿಸಿ ಗಾರ್ಡೇನಿಯಾದಲ್ಲಿ ಎರಡು ದಿನಗಳ ಕಾಲ ಹಮ್ಮಿಕೊಳ್ಳಲಾಗಿತ್ತು. ಆಲ್ಟಿಯಸ್ ಹಾಸ್ಪಿಟಲ್ನವರು ಈ ಕಾರ್ಯಾಗಾರವನ್ನ ಆಯೋಜನೆ ಮಾಡಿದ್ರು. ದೇಶಾದ್ಯಂತ ಹೆಸರಾಂತ ಆರ್ನೂರಕ್ಕೂ ಹೆಚ್ಚು ಸ್ತ್ರೀರೋಗ ತಜ್ಞರು ಈ ಕಾರ್ಯಾಗಾರದಲ್ಲಿ ಭಾಗಿಯಾಗಿದ್ರು. ವಿಶೇಷವಾಗಿ ಇಪ್ಪತ್ತೈದು ವರ್ಷದ RAGE two thousand twenty five ಸಮ್ಮೇಳನದಲ್ಲಿ ಮೂವತ್ತೈದು ಬಡರೋಗಿಗಳಿಗೆ ಉಚಿತವಾಗಿ ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆಗಳನ್ನ ಆಲ್ಟಿಯಸ್ ಆಸ್ಪತ್ರೆಯಲ್ಲಿ ಮಾಡಲಾಗ್ತಾ ಇದೆ. ತಮ್ಮದೇ ಆದ ಕ್ಷೇತ್ರದಲ್ಲಿ ನುರಿತ ವೈದ್ಯರು ಶಸ್ತ್ರಚಿಕಿತ್ಸೆಯನ್ನ ಮಾಡುವುದರ ಮೂಲಕ ಬಡ ರೋಗಿಗಳಿಗೆ ಬಹಳ ಅನುಕೂಲವಾಗ್ತಾ ಇದೆ. ಕಳೆದ ಮೂರು ತಿಂಗಳುಗಳಿಂದ ನಡೆಸಿದ ಆರೋಗ್ಯ ಶಿಬಿರಗಳ ಮೂಲಕ ಕರ್ನಾಟಕ ಹಾಗೂ ಇತರೆ ಜಿಲ್ಲೆಗಳಿಂದ ಬಡ ರೋಗಿಗಳನ್ನ ಆಯ್ಕೆ ಮಾಡಲಾಗಿದೆ. ರೋಗಿಯ ಅವಯವಗಳಿಗೆ ಹೆಚ್ಚು ಹಾನಿಯಾಗದಂತೆ ಹಾಗೂ ರೋಗಿಗಳು ಶೀಘ್ರವಾಗಿ ಚೇತರಿಸಿಕೊಳ್ಳಲು ನೆರವಾಗುವುದು ಈ ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆಯ ಪ್ರಮುಖ ಉದ್ದೇಶವಾಗಿದೆ. ಡಾಕ್ಟರ್ ಬಿ ರಮೇಶ್ ಅವರ ತಂಡದವರು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸಾವಿರಾರು ಲ್ಯಾಪ್ರೋಸ್ಕೋಪಿ ಚಿಕಿತ್ಸೆಯನ್ನ ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿದ್ದು, ಲಕ್ಷಾಂತರ ಸ್ತ್ರೀರೋಗ ತಜ್ಞರನ್ನ Laparoscopic ತರಬೇತಿ ನೀಡಿ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಈ ಕಾರ್ಯಾಗಾರದಲ್ಲಿ ಆಸ್ಟ್ರೇಲಿಯಾ, ಯುರೋಪ್, ಸ್ಪೇನ್ ದೇಶಗಳಿಂದ ಹಲವಾರು ನುರಿತ ವೈದ್ಯರ ತಂಡ ಭಾಗವಹಿಸಲಿದೆ. ಈ ಲ್ಯಾಪ್ರೋಸ್ಕೋಪಿಯಿಂದಾಗುವ ಅನುಕೂಲವನ್ನ ಈ ಆರೋಗ್ಯ ಶಿಬಿರದಲ್ಲಿ ತಿಳಿಸುವುದೇ ಸಮ್ಮೇಳನದ ಬಹುಮುಖ್ಯ ಉದ್ದೇಶವಾಗಿದೆ.
ಸೊ ನಾವಿಲ್ಲಿ ರೇಜ್ಗೋಸ್ಕರ ಎಲ್ಲರೂ ಸೇರಿದ್ದೇವೆ. RAGE ಅಂತ ಹೇಳಿದ್ರೆ Recent Advances in Gynecology and Endoscopy. ಇದು ಇಪ್ಪತ್ತೈದು ವರ್ಷದ ಆ, ವಾರ್ಷಿಕೋತ್ಸವ ಅಂತ ಹೇಳಬಹುದು ನಮ್ಮ RAGE ಕಾರ್ಯಕ್ರಮದ್ದು. ಡಾಕ್ಟರ್ ಬಿ ರಮೇಶ್ ಅವರು, who is a pioneer laparoscopic surgeon in Karnataka and around the country, started this in two thousand. ಎರಡ್ ಎರಡ್ ಸಾವಿರ ಇಸ್ವಿಯಿಂದ ನಾವು ಮಾಡ್ತಕ್ ಮಾಡ್ಕೊಂಡು ಬರ್ತಕ್ಕಂಥದ್ದು ಪ್ರೋಗ್ರಾಮ್ ಇದು. ಇದರಲ್ಲಿ ಸುಮಾರು ಗೈನಕಾಲಜಿಸ್ಟ್, ದೇಶದಾದ್ಯಂತ ಅಂತಾರಾಷ್ಟ್ರೀಯ ಗೈನಕಾಲಜಿಸ್ಟ್, ಆಧುನಿಕತೆ ಏನ್ ಹೊಸದೇನಾದ್ರೂ ಟೆಕ್ನಿಕ್ ಆಗಲಿ ಅಥವಾ ಹೊಸ ವಿಷಯಗಳನ್ನಾಗ್ಲಿ ಅದನ್ನ ತಿಳ್ಕೊಳ್ಳೋದಕ್ಕೆ ಅಟೆಂಡ್ ಮಾಡ್ತಕ್ಕಂಥದ್ದು. ಎಕ್ಸ್ಪರ್ಟ್ಸ್, ಇಂಟರ್ನ್ಯಾಷನಲ್, ನ್ಯಾಷನಲ್ ಎಕ್ಸ್ಪರ್ಟ್ಸ್ ಇರ್ತಾರೆ. ಸೊ ಅವರು ವರ್ಕ್ಶಾಪ್ ಮೂಲಕ ಮತ್ತೆ ಲೈವ್ ಸರ್ಜರೀಸ್ ಮೂಲಕ, ಲೆಕ್ಚರ್ಸ್ ಮೂಲಕ ಇದನ್ನ ಯಂಗ್ ಗೈನಕಾಲಜಿಸ್ಟ್ ಅಥವಾ ಗೈನಕಾಲಜಿಸ್ಟ್ ಯಾರು ಲ್ಯಾಪ್ರೋಸ್ಕೋಪಿಯಲ್ಲಿ ಇಂಟ್ರೆಸ್ಟ್ ಇರುತ್ತೆ ಅವ್ರಿಗೆ ಹೇಳ್ಕೊಡಂತಕ್ಕ ವರ್ಕ್ಶಾಪು. ಇದ್ರೊಟ್ಟಿಗೆ ಗೈನಕಾಲಜಿಸ್ಟ್ ಎಲ್ಲ ಒಟ್ಟಿಗೆ ಬಂದಾಗ ಏನೋ ನಾಲೆಜ್ ಏನ್ ಶೇರ್ ಆಗುತ್ತೆ, ಸೊ ತುಂಬಾ ಯೂಸ್ಫುಲ್ ಏನೋ ಆಗ್ತದೆ.
ನಾಲೆಜ್ ಕೂಡ ಬಿಲ್ಡ್ ಆಗುತ್ತೆ.
ಹೌದು.
ಓಕೆ, ಅಂದ್ರೆ ಎಷ್ಟು ದಿನ ಇದು ಟ್ರೈನಿಂಗ್ ತರ ಕೊಡ್ತೀರಾ?
ಟ್ರೈನ್ ಟ್ರೈನಿಂಗ್ ತರ ಅಲ್ಲ ಇದು. ಆಕ್ಚುಲಿ ತ್ರೀ ಡೇಸ್ ಇರುತ್ತೆ. ಫಸ್ಟ್ ದಿನ ವರ್ಕ್ಶಾಪು. ನಾವ್ ಈ ಸಲ ಕಾಸ್ಮೆಟಿಕ್ Gynecology ಮತ್ತೆ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಇಟ್ಟಿದ್ವಿ. ಕಾಸ್ಮೆಟಿಕ್ ವರ್ಕ್ಶಾಪ್ ಅಲ್ಲಿ ಕಾಸ್ಮೆಟಿಕ್ ಅಥವಾ ಇವಾಗೇನ್ ಎಸ್ಥೆಟಿಕ್ ಅಂಡ್ ಫಂಕ್ಷನಲ್ Gynecology ಅಂತ ಹೇಳ್ತೀವಿ, ಅದು ತುಂಬಾ ಹೊಸದ್ದು Gynecology ಫೀಲ್ಡ್ ಅಲ್ಲಿ. ಸೊ ಇದ್ರ ಬಗ್ಗೆ ನಾವು ಜನರಿಗೆ ಮಾಹಿತಿ ಕೊಟ್ವಿ. ಆಮೇಲೆ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಅಲ್ಲಿ ಸುಮಾರು ಜನ ಲ್ಯಾಪ್ರೋಸ್ಕೋಪಿಯಲ್ಲಿ ಸೂಚರಿಂಗ್ ಮಾಡೋದು ಅಥವಾ ಹೊಲಿಗೆ ಹಾಕೋದು ಹೇಗೆ, ಅಥವಾ ದೊಡ್ಡ ಗಾತ್ರದ ಫೈಬ್ರಾಯ್ಡ್ ಹೇಗೆ ಚಿಕ್ಕ ಹೋಲಿಂದ ತೆಗಿಬಹುದು ಮಾರ್ಸಲೇಷನ್ ಮೂಲಕ, ಅಥವಾ ಸ್ಕ್ಯಾನಿಂಗ್ ಹೇಗೆ ಆ, ಮಾಡೋದು, ಎಲೆಕ್ಟ್ರೋಸರ್ಜಿಕಲ್ ಪ್ರಿನ್ಸಿಪಲ್ಸ್ ಅಂತ ಹೇಳ್ತೀವಿ. ಈ ಎಲೆಕ್ ಇವಾಗ ಏನೋ ಲ್ಯಾಪ್ರೋಸ್ಕೋಪಿ ಮಾಡಬೇಕು ಅಂತ ಹೇಳಿದ್ರೆ ಕಾಟ್ರಿ ಅದೆಲ್ಲ ಮಾಡಬೇಕಾಗುತ್ತೆ. ಸೊ ಅದ್ರದ್ದು ಏನು ಸೇಫ್ಟಿ ಪ್ರಿನ್ಸಿಪಲ್ಸ್, ಹಿಸ್ಟ್ರೋಸ್ಕೋಪಿ ಅಂತ ಹೇಳ್ತೀವಿ, ಗರ್ಭಕೋಶದೊಳಗಡೆ ಕ್ಯಾಮ್ರಾ ಹಾಕಿ ಅದರಲ್ಲಿ ಹೇಗೆ ಸರಿಪಡಿಸಬಹುದು ಕಾಯಿಲೆಗಳನ್ನ. ಸೊ ಇದನ್ನೆಲ್ಲ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಮೂಲಕ ನಾವು ಅವ್ರಿಗೆ ಹೇಳ್ಕೊಟ್ವಿ. ಸೆಕೆಂಡ್ ಡೇ ನಮ್ಮಲ್ಲಿ ಲೈವ್ ಸರ್ಜರೀಸ್ ಆಯಿತು. ಮೂವತ್ತಿನ ಮೂವತ್ತಕ್ಕಿಂತ ಹೆಚ್ಚು ಲೈವ್ ಸರ್ಜರೀಸ್. ಇವರಿಗೆಲ್ಲ ನಾವು ಫ್ರೀ ಆಫ್ ಕಾಸ್ಟ್ ಸರ್ಜರೀಸ್ ಮಾಡಿಕೊಟ್ಟಿದ್ದೇವೆ. ಯಾಕಂದ್ರೆ ಈ ಎಲ್ಲಾ ಕೇಸಸ್ಸು ಸ್ವಲ್ಪ ಸ್ಪೆಷಲ್ ಅಥವಾ ರೇರ್ ಕೇಸಸ್ ಅಂತ ಹೇಳ್ಬಹುದು. ಸೊ ಈ ಯಾವ ತರ ಮಾಡಬಹುದು ಅಥವಾ ಯಾವ ತರ ಇದಕ್ಕೆ ಬೇಕಾಗುತ್ತೆ, ಅದಕ್ಕೆ ಎಕ್ಸ್ಪರ್ಟೀಸ್ ಬೇಕು. ಸೊ ಆ ಎಕ್ಸ್ಪರ್ಟೀಸ್ನ ನಾವು ದೇಶದಲ್ಲ, ಇಂಟರ್ನ್ಯಾಷನಲ್ ಫ್ಯಾಕಲ್ಟಿನೂ ಕೂಡ ಕರೆಸ್ಬಿಟ್ಟು ಆ ಏನೋ ಸರ್ಜರೀಸ್ನ ನಾವು ಫೆಸಿಲಿಟೇಟ್ ಮಾಡ್ತಾ ಇದ್ದೇವೆ. Thank you.